Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಸರ್ಕಾರಿ ಉಪಕರಣಾಗಾರ ಅಂದರೆ Government Tool Room and Training ಸೆಂಟರ್ನಲ್ಲಿ ಖಾಲಿ ಇರುವ ಹುದ್ದೆಗಳ ಬಗ್ಗೆ ನೇಮಕಾತಿ ಆರಂಭವಾಗಿದೆ ಫ್ರೆಂಡ್ಸ್. ಇದರ ಬಗ್ಗೆ ಶೈಕ್ಷಣಿಕ ಅರ್ಹತೆ ಏನಿರಬೇಕು, ವಯೋಮಿತಿ ಏನಿರಬೇಕು, ಸಂಬಳ ಎಷ್ಟಿರುತ್ತೆ, ಅಪ್ಲೈ ಮಾಡೋ ಡೇಟ್ ಯಾವಾಗಿರುತ್ತೆ ಅಂತ ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ಇಲಾಖೆ ಹೆಸರು ಸರ್ಕಾರಿ ಉಪಕಾರ ಮತ್ತು ತರಬೇತಿ ಕೇಂದ್ರದಲ್ಲಿ ಹುದ್ದೆಗಳ ಸಂಖ್ಯೆ ಎಷ್ಟಿದೆ? 76 ಹುದ್ದೆಗಳಿವೆ. ಉದ್ಯೋಗ ಸ್ಥಳ ಕರ್ನಾಟಕದಲ್ಲಿರುತ್ತೆ. ಅಪ್ಲಿಕೇಶನ್ ಮೋಡು ಆನ್ಲೈನ್ ಮೋಡ್ ನೀವು ಅಪ್ಲಿಕೇಶನ್ ಹಾಕ್ಬೋದು. ಹುದ್ದೆಗಳ ವಿವರ: RPC ಅಂತ 74 ಹುದ್ದೆಗಳಿವೆ. KK ಮತ್ತು ಎರಡು ಹುದ್ದೆಗಳಿವೆ. ಸಂಬಳ ವಿವರ: ಸರ್ಕಾರಿ ಉಪಕಾರ ಮತ್ತು ತರಬೇತಿ ಕೇಂದ್ರ ನೇಮಕಾತಿ ಅಧಿಸೂಚನೆ ಪ್ರಕಾರ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಪ್ರತಿ ತಿಂಗಳು ₹42,000 ಪರ್ ಮಂತ್ ಸಂಬಳ ಕೊಡ್ತಾರೆ ಫ್ರೆಂಡ್ಸ್. ವಯಸ್ಸಿನ ಮಿತಿ ಏನಾಗಿರಬೇಕಂತ 18ರಿಂದ ಗರಿಷ್ಠ 35 ವರ್ಷಗಳ ಮೀರಬಾರದು. 18 ವರ್ಷದಿಂದ 35 ವರ್ಷ ಒಳಗೆ ಇದ್ರೆ ಫ್ರೆಂಡ್ಸ್, ನೀವು ಈ ಜಾಬ್ಗೆ ಅಪ್ಲಿಕೇಶನ್ ಹಾಕ್ಬೋದು. ವಯೋಮಿತಿ ಸಡಲಿಕೆ: OBC ಅವರಿಗೆ 3 ವರ್ಷ ಇದೆ ಸರ್. SC ST ಅವರಿಗೆ 5 ವರ್ಷ ಸಡಲಿಕೆ ಇದೆ. PW ಕ್ಯಾಂಡಿಡೇಟ್ಸ್ಗಳಿಗೆ 10 ವರ್ಷದ ಸಡಲಿಕೆ ಇದೆ ಫ್ರೆಂಡ್ಸ್. ಶೈಕ್ಷಣಿಕ ಅರ್ಹತೆ: ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರ ನೇಮಕಾತಿ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಗಳಿಗೆ ಯಾವುದೇ ಪದವಿ ಪೂರ್ಣಗೊಳಿಸಿರುವ, ಯಾವುದೇ ಪದವಿ, BA, BTech, BE, BCom ಯಾವುದಾದ್ರೂ ನೀವು ಮಾಡಿದರೆ ಇದಕ್ಕೆ ಅಪ್ಲೈ ಆಗ್ಬೋದು ಫ್ರೆಂಡ್ಸ್. ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ 24 ಮಾರ್ಚ್ 2024ರಿಂದ ಸಲ್ಲಿಕೆ ಆಗುತ್ತೆ. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 23 ಏಪ್ರಿಲ್ 2024. ಒಂದು ತಿಂಗಳ ಫ್ರೆಂಡ್ಸ್ ಟೈಮ್ ಇದೆ, ನೀವು ಅಪ್ಲೈ ಮಾಡ್ಬೋದು. Thank you for watching.